ಮಂಡ್ಯ ನಗರಕ್ಕೆ ಹೊಸ ರೂಪು ನೀಡುವ ಮೂಲಕ ಇಡೀ ಜಿಲ್ಲೆಯಲ್ಲಿ ಮಂಡ್ಯ ನಗರವನ್ನು ಮಾದರಿಯಾಗಿ ನಿರ್ಮಿಸಲಾಗುವುದು. ಹೊಸಹಳ್ಳಿ ಸರ್ಕಲ್ನಿಂದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದವರೆಗೆ 700 ಮೀಟರ್ ರಸ್ತೆ ಅಭಿವೃದ್ಧಿಗೆ 3 ಕೋಟಿ ರೂ. ವೆಚ್ಚ ಮಾಡಲಾಗಿದೆ. ಚರಂಡಿ ಅಭಿವೃದ್ಧಿ, ವೃತ್ತ ನಿರ್ಮಾಣ, ವಿದ್ಯುತ್ ದೀಪಗಳ ಅಳವಡಿಕೆ ಹಾಗೂ ರಸ್ತೆ ಬದಿಯ ಒಂದು ಭಾಗದಲ್ಲಿ ಹೂವಿನ ಗಿಡಗಳನ್ನು ನೆಟ್ಟು ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳಿದರು.
ಅಯ್ಯೋರ ಸ್ವಲ್ಪ ಸೈಡು ಅಯ್ಯೋರ.
ಬಾಸ್ ಬಾಸ್ ಈ ಕಡೆ ಐನರ್ ಸರ್, ಗುರುಗಳೇ ಗುರುಗಳೇ, ಹಿಂದಕ್ಕೆ ಹಿಂದಕ್ಕೆ.
ಅಯ್ಯೋರೆ. ಹಿಂದೆ ಹಿಂದೆ ಹಿಂದೆ. ಹಾಂ ಹಾಂ, ಓಕೆ, ಈಗ ಸರ್ ಆಯ್ತು. ಮಮತಾ ಮೇಡಮ್ ಹಿಂದೆ.
ಸ್ವಾಗತ ಮಾಡ್ಬೇಕಾದ್ರೆ ಯಾರು ಹಾಕ್ರಿ.
ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ಮಂಜು ಈ ಕಡೆ. ಆಯ್ತು.
ನಗರಸಭೆಯ ಆಯುಕ್ತರಾದಂಥ ಶ್ರೀಮತಿ
ಇಲ್ಲ, ಈ ಕಡೆ.
ನಗರಸಭೆ ಉಪಾಧ್ಯಕ್ಷರಾದಂಥ ಶ್ರೀಯುತ ಅರುಣ್ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇವೆ.
ಈ ಕಡೆ ಈ ಕಡೆ ಈ ಕಡೆ ಆ ಸೈಡು.
ನಗರಸಭೆಯ ಮಾಜಿ
ಕೆಲಸ ಮಾಡಿ ಈ ರಸ್ತೆಗೆ ಒಂದು ಈಗ ಏನೇ ಕೆಲಸ ಮಾಡೋ ಅಟ್ಲೀಸ್ಟ್ ಒಂದು 25 ವರ್ಷ ರಸ್ತೆ ಬಾಳಿಕೆ ಬರೋ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ಈ ಕಾಮಗಾರಿ ಶುರು ಮಾಡೋದು ಲೇಟ್ ಆಯ್ತು. ಇವತ್ತು ದಿನ ಏನು ಮಂಡ್ಯ ನಗರಸಭೆಯ ನಗರೋತ್ಥಾನದ ಅನುದಾನದಲ್ಲಿ ಒಂದು 2 ಕೋಟಿ 80 ಲಕ್ಷ ವೆಚ್ಚದಲ್ಲಿ ಇವತ್ತು ಒಂದು ಒಳ್ಳೆ ರೀತಿ ಒಂದು ನೀಲಿ ನಕ್ಷೆ ತಯಾರಿಸಿ ಒಂದು ಅಚ್ಚುಕಟ್ಟಾಗಿ ಅದ ಸ್ಥಳ ಪರಿಶೀಲನೆ ಮಾಡಿ ಏನೇನು ಆಗ್ಬೇಕು ಅಂತೇಳಿ ಶಾಸಕರಿರ್ಬೋದು, ನಮ್ಮ ಅಧ್ಯಕ್ಷರಿರ್ಬೋದು, ಎಲ್ಲ ಸದಸ್ಯರು ಒಳಗೊಂಡು ಅದು ಸ್ಥಳ ಪರಿಶೀಲನೆ ಮಾಡಿದಾಗ ಇದೇ ತರ ಕೆಲಸ ಆದ್ರೆ ಉತ್ತಮವಾಗಿರ್ತದೆ, ಮಂಡ್ಯ ನಗರಸಭೆ ಎಲ್ಲ ಸಾರ್ವಜನಿಕ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಈ ಕಾಮಗಾರಿನ ಕೈಗೆತ್ತಿಕೊಂಡಿದ್ದೀವಿ. ಆದಷ್ಟು ಒಂದು 3-4 ತಿಂಗಳಲ್ಲಿ ಈ ರಸ್ತೆ ನಮ್ಮ ಮಂಡ್ಯದ ಸಾರ್ವಜನಿಕರಿಗೆ, ಬನ್ನೂರು ರಸ್ತೆ ಮಾರ್ಗ ಓಡಾಡುವಂತ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಈ ಕೆಲಸ ಮಾಡಿ ಮುಗಿಸ್ತೀವಿ. ಇದಕ್ಕೆ ಸಹಕರಿಸಿದಂತ ಎಲ್ಲ ನಮ್ಮ ನಗರಸಭಾ ಅಧಿಕಾರಿಗಳು, ನಮ್ಮ ನಗರ
ಈ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಯಾಕೆ ಅಂತಂದ್ರೆ ಇದು ಗೌರಿಶಂಕರ್ ಕಲ್ಯಾಣ ಮಂಟಪದವರೆಗೆ ಮಾಡ್ಬೋದಾಯ್ತು ಈ ಮೊತ್ತದಲ್ಲಿ. ಇಲ್ಲ ಇಲ್ಲ, ಇದನ್ನ 700 ಮೀಟರ್ ಅಗಲೀಕರಣ ಮಾಡಬೇಕು, ಫುಟ್ಪಾತ್ ಮಾಡಬೇಕು, ಗಿಡ ನೆಡೋದಕ್ಕೆ ಒಂದು ಜಾಗ ಬಿಡಬೇಕು, ಪಾದಚಾರಿ ಮಾರ್ಗ ಮಾಡಲೇಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ರಸ್ತೆ ಕಾಮಗಾರಿಯನ್ನ 7.5 ಮೀಟರ್ ಅಗಲ, ಎರಡು ಕಡೆ 7.5 ಮೀಟರ್ ಅಗಲವನ್ನು ಮಾಡಲಾಗಿ, ಹಂಗಾಗಿ ಇದನ್ನು ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಈ ರಸ್ತೆ ಕಾಮಗಾರಿಯನ್ನು ಕೈಗೊಳ್ಳುವ ಒಂದು ಉದ್ದೇಶ ಆಗಿತ್ತು. ಹಂಗಾಗಿ ಮುಂದೆ ಇದಕ್ಕೂ 3 ಕೋಟಿನ ಎಷ್ಟು ಅಂದಾಜು ವೆಚ್ಚವನ್ನು ತಯಾರಿಸಿ ಕಳಿಸಿದ್ದಾರೆ. ಆ ಪ್ರಪೋಸಲ್ ಬಂದ ತಕ್ಷಣ ಆ ಕಾಮಗಾರಿಯನ್ನು ಸುಧಾ ಮಾಡ್ತಾರೆ. ನಮ್ಮ ಮಂಡ್ಯ ನಗರದಲ್ಲಿ ಇದೊಂದು ರಸ್ತೆ ಹಾಗೂ ಅನಿಯಂಬಾಡಿ ರಸ್ತೆ, ಈಗ ಅನಿಯಂಬಾಡಿ ರಸ್ತೆ ಅದು ಸುಧಾ ಟೆಂಡರ್ ಆಗಿದೆ. ಅದನ್ನು ಇನ್ನೊಂದು ವಾರದಲ್ಲಿ ಅದು ಸುಧಾ ಗುದ್ಲಿ ಪೂಜೆ ಸುಧಾ ನೆರವೇರಿಸ್ತಾರೆ. ಹಾಗಾಗಿ ಇನ್ನೂ 12-13 ಕೋಟಿ ರೂಪಾಯಿಗಳ ಕಾಮಗಾರಿ ಸುಧಾ ಈಗ ಪೂಜೆ ಮಾಡ್ತಾರೆ. ಹಾಗಾಗಿ ಮಂಡ್ಯದ ನಗರದ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ಹೇಳಿ ಈ ಮೂಲಕ ಹೇಳ ಬಯಸುತ್ತೇನೆ. ನಮಸ್ಕಾರ.
ನಮಸ್ಕಾರ. ವೇದಿಕೆ ಮೇಲಿರುವ ನಮ್ಮ ನಿಮ್ಮೆಲ್ಲರ ಶಾಸಕರಾದ ರವಿಕುಮಾರ್ ಅವ್ರಿಗೆ ಹಾಗೂ ನಮ್ಮ ಮಾಜಿ ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಲ್ಲಿ ಹಾಗೂ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಸದಸ್ಯರ ಒಳಗೊಂಡಂಗೆ ಇದು ನಗರೋತ್ಥಾನದ ನಗರಸಭೆಯ ವತಿಯಿಂದ ಏನು ಈ ರಸ್ತೆ ಅಂದ ಚಂದವಾಗಿ ಮಾಡಬೇಕು ಅಂತ ನಮ್ಮ ಶಾಸಕರು ಏನು ಆಸೆ ಪಟ್ಟಿದ್ರು ಅದಕ್ಕಿಂತ ಹೆಚ್ಚಾಗಿ ಮಾಡಿಸ್ಬೇಕು ಅಂತ ನಮಗೂ ಕೊಟ್ಟಿದ್ದಾರೆ ಜವಾಬ್ದಾರಿ. ಈ ಜವಾಬ್ದಾರಿನ ನಾವುಗಳೆಲ್ಲ ನಿಂತು ಅಂದರೆ ನಮ್ಮ ಸದಸ್ಯರು ಒಳಗೊಂಡಂತೆ ಮಾಡಿ ಇದು ಜನಗಳಿಗೆ ಸಾರ್ವಜನಿಕ ಅನುಕೂಲಕಾರಕವಾಗಿ ಮಾಡಬೇಕು ಅಂತ ಹೇಳಿ ಇದು ಫಸ್ಟ್ ಫೇಸು, ಸೆಕೆಂಡ್ ಫೇಸು ಇನ್ನೊಂದು ಹಂತದಲ್ಲಿ ಬರ್ತದೆ. ಅದು ಇದೇ ರೀತಿ ಪೂಜೆ ಚಾಮುಂಡೇಶ್ವರಿ ದೇವಸ್ಥಾನದ ಆಚೆ ಮಾಡಬೇಕು ಅಂತ ನಮ್ಮ ಶಾಸಕರು ಕೇಳ್ಕೊತೀನಿ. ಯಾಕೆಂದ್ರೆ ಆ ದುಡ್ಡು ಅವರು ಹಾಕ್ಸ್ತಾರೆ, ಅದೇ ದುಡ್ಡಲ್ಲಿ ನೆಕ್ಸ್ಟು ಇದೇ 3 ಕೋಟಿ ಆಗ್ತದೆ. ಹಾಗೂ ಇಲ್ಲಿ ಬಂದಿರೋ ಎಲ್ಲ ನನ್ನ ಸಾರ್ವಜನಿಕರಿಗೂ ಹಾಗೂ ನನ್ನ ಹಿತೈಷಿಗಳಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ರಸ್ತೆಯ ಉದ್ಘಾಟನೆಗೆ ಬಂದಿರೋ ಕಾಮಗಾರಿಯ ಕೆಲಸಕ್ಕೆ ಬಂದಿರೋ ಎಲ್ಲ ನನ್ನ ಅಧಿಕಾರಿ ವರ್ಗಕ್ಕೆ ನಗರಸಭೆ ವತಿಯಿಂದ ನಾವು ಎಲ್ಲರಿಗೂ ಶುಭಾಶಯ ಕೋರ್ತಾ ಈ ರಸ್ತೆಯು ನಾವಿರೋ ನಮ್ಮ ಅವಧಿಲೇ ಮುಗಿಬೇಕು ಅಂತ ಕೇಳ್ಕತ್ತಾ ಒಂದು 4-5 ತಿಂಗಳಲ್ಲೇ ಮುಗಿಸ್ಕೊಡ್ಬೇಕು ಅಂತ ಶಾಸಕರು ಮತ್ತೊಮ್ಮೆ ಮನವಿ ಮಾಡ್ತಾ ಎಲ್ಲರಿಗೂ, ಯಾಕೆಂದ್ರೆ ಇನ್ನು ನೆಕ್ಸ್ಟ್ ಮಳೆಗಾಲ ಬಂದಾಗ ಮಾಡೋಕ್ಕಾಗಲ್ಲ, ಈ ಬೇಸಿಗೆಗಾಲದಲ್ಲೇ ಫಾಸ್ಟಾಗಿ ಮಾಡಬೇಕು ಅಂತ ಹೇಳ್ತಾ ನಮ್ಮ AW ಅವ್ರಿಗೂ ಒಂದು ಸೂಚನೆ ಕೊಡ್ತಾ, ಯಾಕೆ ಅಂತ ಹೇಳಿದ್ರೆ ಇನ್ನು ಮಳೆಗಾಲ ಬಂದ್ರೆ ನಿಲ್ಲಿಸ್ಬಿಡ್ತಾರೆ ಕಾಂಟ್ರಾಕ್ಟರ್, ಮಳೆ ಮತ್ತೊಂದು ಮಗದೊಂದು ಅಂತ. ಈ ಮಾರ್ಚು ಏಪ್ರಿಲ್ ಮೇಗೆ ಮುಗ್ದು ನಾವೇ ರಿಬನ್ ಕಟ್ ಮಾಡಬೇಕು ಅಂತ ಹೇಳ್ತಾ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೋರ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಪೂಜೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತೀವಿ.
ಹಾ ಗುರು ಈ ಕಡೆ. ಹಾಕಿ ಹಾಕಿ. ಹಾಂ ಹಾಕಿ. ನಾಗರಾಜ್ ಈ ಕಡೆ.
ಇಲ್ಲ ಇಲ್ಲ ಇಲ್ಲ, ನೀಟಾಗಿ ಬರಲ್ಲ.
ಕುತ್ಕೊಳ್ಳಿ ಮಹೇಶ್, ಮಹೇಶ್ ಹೋಗಿ ಪಕ್ಕಕ್ಕೆ. ಹಾ ಮಂಜು, ಮಂಜು ಈ ಕಡೆ. ಆ ಮಂಜಣ್ಣ ಕಾಣ್ತಾ ಇಲ್ಲ. ಹಾ ಈ ಕಡೆ. ಹಾ ಈಗ. ಹಾ ಈಗ ಸರ್ ಆಯ್ತು.
ಇವತ್ತು ಕನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಬಹಳ ಹದಗೆಟ್ಟಿರುವಂತಹ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿ ಪಡಿಸುವಂತ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್ ಅವರೇ, ಮಾಜಿ ಅಧ್ಯಕ್ಷರಾದ ಮಂಜು ಅವರೇ, ಉಪಾಧ್ಯಕ್ಷರಾದ ಅರುಣ್ ಅವರೇ, ಮೂಡ ಅಧ್ಯಕ್ಷರಾದ ನಯೀಂ ಅವರೇ, ಗೀತಾ ಅವರೇ, ಪವಿತ್ರ ಅವರೇ, ನಮ್ಮ ರವಿಯಣ್ಣ ಅವರೇ, ಮತ್ತೆ ನಮ್ಮ ಕುಮಾರ್ ಅವರೇ, ಪೂರ್ಣಿಮಾ ಅವರೇ, ಭಾರತೀಶ್ ಅವರೇ, ಜಾಕೀರ್ ಅವರೇ, ರಜನಿ ಅಕ್ಕ ಅವರೇ, ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯ ಶಿವಪ್ರಕಾಶ್ ಅಣ್ಣ ಅವರು, ಈ ವಾರ್ಡ್ನ ಕೌನ್ಸಿಲರ್ ಅವರು, ಇಬ್ಬರಿಗೆ ಬರೋದು, ಗೀತಾ ಅವ್ರಿಗೆ, ಇವ್ರಿಗೆ, ಮತ್ತೆ ಭಾರತೀಶ್ ಅವ್ರಿಗೆ. ನಂದು ಆ ಕಡೆ ಇಲ್ವಾ ಅಂತ ಅವರು. ಈ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ಮೂಡ ಸದಸ್ಯರುಗಳೇ, ಮಾಜಿ ನಗರಸಭಾ ಸದಸ್ಯರೇ, ಯುವಕರೇ, ಹಿರಿಯರೇ, ಸ್ನೇಹಿತರೆ, ಮಂಡ್ಯ ನಗರಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ಏನು ಮಂಡ್ಯ ನಗರ ಒಂದು 100 ವರ್ಷಗಳಿಂದ ಮತ್ತೆ ಅದೇ ಹಳೆ ರಸ್ತೆ, ಅದೇ ರೋಡ್ಗೆ ಟಾರ್ ಹಾಕಿ ಅಭಿವೃದ್ಧಿಯನ್ನು ನಡೀತಾ ಇತ್ತು. ಅದಕ್ಕೊಂದು ಹೊಸ ರೂಪ ಕೊಡಬೇಕು ಅಂತೇಳಿ ಅಮೃತ್ ಯೋಜನೆಯ 2 ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಡೀ ನಗರದಲ್ಲಿ 13 ಕೋಟಿ ರೂಪಾಯಿಯಲ್ಲಿ ಇವತ್ತಿಂದ ಡಾಂಬರೀಕರಣ, ಒಳಚರಂಡಿ ವ್ಯವಸ್ಥೆ, ಆಯ್ದ ಸರ್ಕಲ್ಗಳನ್ನ ಹೈಟೆಕ್ ಆಗಿ ಅಭಿವೃದ್ಧಿ ಮಾಡುವಂತ ಕಾಮಗಾರಿಗೆ ನಾವು ಮತ್ತೆ ನಗರಸಭೆಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಚಾಲನೆಯನ್ನ ಕೊಟ್ಟಿದ್ದೀವಿ. ಇದು ಕೇವಲ 700 ಮೀಟರ್ಗೆ 3 ಕೋಟಿ ರೂಪಾಯಿಯನ್ನ ವ್ಯಯ ಮಾಡ್ತಾ ಇದೀವಿ. ಮೊದಲೆಲ್ಲ 3 ಕೋಟಿ ರೂಪಾಯಲ್ಲಿ 3 ಕಿಲೋಮೀಟರ್ ರಸ್ತೆಗಳನ್ನ ಡಾಂಬರೀಕರಣ ಮಾಡೋರು, ರೋಡ್ ಮೇಲೆ ಹಂಗೆ ಟಾರ್ ಹಾಕೋದು ಹೋಗೋದಿತ್ತು. ಆದ್ರೆ ಇಡೀ ಮಂಡ್ಯ ನಗರದಲ್ಲಿ ಯಾರಾದ್ರೂ ಬಂದು ನೋಡಿದ್ರೆ ಅಭಿವೃದ್ಧಿ ಆಗಿದೆ, ಬದಲಾವಣೆ ಆಗಿದೆ ಅನ್ನೋದನ್ನ ತೋರಿಸ್ಬೇಕು ಅಂತೇಳಿ ಕೇವಲ 700 ಮೀಟರ್ಗೆ 3 ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿ ಈಗ ನಾವು ಇಲ್ಲಿ ನಿಂತಿರುವ ಸರ್ಕಲ್ ಅನ್ನ ಬಹಳ ಗುಣಮಟ್ಟದ ಸರ್ಕಲ್ನಾಗಿ ಪರಿವರ್ತನೆ ಮಾಡಿ ಒಂದು ಅತ್ಯುತ್ತಮವಾದ ವಿನ್ಯಾಸವನ್ನ ಗಳಿಸಿ ಈ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಅದೇ ರೀತಿ ಇಡೀ ರಸ್ತೆಯನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಅನ್ನ ಮಾಡಿ ಮತ್ತೆ ಎರಡೂ ಕಡೆ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಿ, ಜೊತೆಗೆ ಇಡೀ ಫುಟ್ಪಾತಿನ ಒಂದು ಸೈಡಲ್ಲಿ ಗಿಡವನ್ನ, ಹೂವಿನ ಗಿಡಗಳನ್ನ ಬೆಳೆದು ಇಡೀ ನಗರ ಸುಂದರವಾಗಿ ಈ ರಸ್ತೆ ಕಾಣಬೇಕು, ಈ ರಸ್ತೆ ಇಡೀ ಜಿಲ್ಲೆಗೆ ಮಾದರಿ ಆಗ್ಬೇಕು, ಮತ್ತೆ ಹೊಸ ಲೈಟ್ಗಳನ್ನ, ವಿದ್ಯುತ್ ಕಂಬಗಳನ್ನ ಅಳವಡಿಸುವಂತ ಕಾಮಗಾರಿನ ಮುಂದಿನ 3 ತಿಂಗಳೊಳಗಡೆ ಮಾಡಿ ಇದೇ ನಗರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಕೂಡ ಭರ್ಜರಿಯಾಗಿ ಮಾಡ್ತೀವಿ. ಇದಾದ ನಂತರ ಚಾಮುಂಡೇಶ್ವರಿ ನಗರದಿಂದ ನನ್ನ ಬಾರ್ಡರ್ವರೆಗೂ ಬರೋದಕ್ಕೆ 2 ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಕ್ ಹೇಳಿದೀವಿ. PWD ರಸ್ತೆ ಅದು, PWD ಅದನ್ನ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತೀವಿ. ಮಾಡಿದ್ರೆ ಈ ಇಡೀ ರೋಡು ಚೆನ್ನಾಗಾಗುತ್ತೆ. ನಂತರ 100 ಫೀಟ್ ರೋಡ್ಗೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಅನ್ನೋದನ್ನ ನೋಡಿ ಅದಕ್ಕೂ ಕೂಡ ಕಾಯಕಲ್ಪಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇಡೀ ಮಂಡ್ಯ ನಗರ ಸುಂದರವಾಗಿ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಮುಂದಿನ 3 ವರ್ಷಗಳಲ್ಲಿ ಮಾಡಿ ಇಡೀ ಮಂಡ್ಯ ನಗರಕ್ಕೆ ಹೊಸ ರೂಪವನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನ ಕೆಲವೇ ದಿನಗಳಲ್ಲಿ ಹೊಸಳ್ಳಿ ಮುಖ್ಯ ರಸ್ತೆಯ ಕಾಮಗಾರಿಯು ಕೂಡ ಮುಂದಿನ ವಾರ ಆರಂಭ ಆಗುತ್ತೆ.
ಅದು ಆರಂಭ ಆದ್ರೆ ಮತ್ತೆ ಅದು ಒಳಲು ಸರ್ಕಲ್ ರಸ್ತೆ, ಜೈನ್ ಬೀದಿ ರಸ್ತೆ, ಪೇಟೆ ಬೀದಿ ರಸ್ತೆ, ಹೀಗೆ ಪ್ರಮುಖ ಮತ್ತೆ ಫೈರ್ ಸ್ಟೇಷನ್ ಎದುರುಗಡೆ ಇರೋ ರಸ್ತೆ, ಆಮೇಲೆ ಬೆನಕ ಚೌಟ್ರಿ ಪಕ್ಕದಲ್ಲಿರೋ ರಸ್ತೆ, ಯಾವ್ಯಾವ ಮುಖ್ಯ ರಸ್ತೆಗಳು ನಗರವನ್ನ ಕೂಡುತ್ತೆ ಆ ಅಷ್ಟು ರಸ್ತೆಗಳನ್ನ ಮುಂದಿನ ವಾರದಲ್ಲಿ ಕೆಲಸವನ್ನ ಆರಂಭಿಸಿ ಮುಂದಿನ ಮಳೆಗಾಲ ಬರುವಷ್ಟರಲ್ಲಿ ಕೆಲಸ ಮುಗಿದು ಎಲ್ಲ ಓಡಾಟಕ್ಕೆ ಅನುವು ಮಾಡಿಕೊಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಈ ಖಾತೆಯನ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ನಮ್ಮ ಮಂಡ್ಯದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.